ನಾನು ಈ ಮೂವಿದ ಎಕ್ಸ್ಪೆಕ್ಟ್ ಲೈಕ್ ಲಿಟ್ರಲಿ ಫ್ರೆಂಡ್ ಆಗಿರುವಾಗ ಐ ಸಪೋರ್ಟಿಂಗ್ ಬಟ್ ದಟ್ ಇಸ್ ಸೆಕೆಂಡ್ ಬಟ್ ಔಟ್ ಆಫ್ ಸಿನಿಮಾದ ಒಂದು ವಿರವಿಂದ್ ಸರ್ ಇಟ್ ಇಸ್ ಗ್ರೇಟ್ ಅಂಡ್ ಇಟ್ ಇಸ್ ವೆರಿ ನೈಸ್ ಅಂಡ್ ದ ಮೆಸೇಜ್ ಫಾರ್ ಅ ಸೊಸೈಟಿ ಇಟ್ ಇಸ್ ಆ್ಯಕ್ಚುಲಿ ನೈಸ್ ಆ್ಯಂಡ್ ಪ್ರೊಡ್ಯೂಸರ್ಸ್ ಪ್ರೊಡ್ಯೂಸರ್ಗೂ ನಾನು ಕಂಗ್ರಾಚುಲೇಷನ್ ಅಂತ ಹೇಳಕ್ ಇಷ್ಟಪಡ್ತೀನಿ ಆ್ಯಂಡ್ ಆ್ಯಂಡ್ ಮೂವಿ ಅಂತ ಹೇಳ್ತೀನಿ ವೆರಿ ಹ್ಯಾಪಿ ಅಬೌಟ್ ಬಾರ್ಗ ಕಂಗ್ರ್ಯಾಚುಲೇಷನ್ ಮಾರ್ಗ ಆ್ಯಂಡ್ ಕಂಗ್ರಾಚುಲೇಷನ್ ಮ್ಯಾಮ್ ಆ್ಯಂಡ್ ಎಸ್ ನಾನು ಎಲ್ಲರಿಗೂ ಹೇಳೋಕ್ಕೆ ಇಷ್ಟಪಡೋದು ಹೊಸ ಪ್ರಯತ್ನ ಹೊಸ ಟೀಮ್ ಆ್ಯಂಡ್ ಈ ಥರದೊಂದು ಮೂವಿ ಪ್ರಾಜೆಕ್ಟಿಗೆ ಈ ಥರದೊಂದು ಪ್ರಾಜೆಕ್ಟಿಗೆ ಫಸ್ಟ್ ಸಪೋರ್ಟ್ ಫ್ರೆಶ್ನರ್ಸಿಗೆ ನಿಮ್ಮ ಸಪೋರ್ಟ್ ಖಂಡಿತ ಬೇಕು ಆ್ಯಂಡ್ ಸೊಸೈಟಿ ಪ್ಲೀಸ್ ಡು ವಾಚ್ ಅ ಮೂವಿ ಇನ್ ಥಿಯೇಟರ್ ಆ್ಯಂಡ್ ಈ ಮೂವಿ ಫ್ರಡೇ ರಿಲೀಸ್ ಆಗಿದೆ ಆ್ಯಂಡ್ ಇಟ್ ಈಸ್ ರನ್ನಿಂಗ್ ಸಕ್ಸಸ್ಫುಲ್ ಅನ್ಬೋಕ್ ದ ಗೊತ್ತಿನ ಕಂಗ್ರಾಜುಕೇಶನ್ ಎಂಟರ್ ನೆಕ್ಸ್ಟ್ ಫೋರ್ ಸುಮಾರು ವರ್ಷ ದಿನ ಪರಿಚಯ ಆಲ್ಮೋ ಇನ್ ಸುಮಾರು ವರ್ಷದಿಂದ ಪರಿಚಯ ಮೇಕಿಂಗ್ ಬಗ್ಗೆ ಏನಪ್ಪ ಫಸ್ಟ್ ಇದನ್ನು ಗೊತ್ತಿತ್ತು ಆ ಸಲ ಮೂ ಮಾಡಿದ್ದಾರೆ ಆಲ್ ದ ಬೆಸ್ಟ್ ಮೂವಿಗೆ ಮೂವಿ ತುಂಬ ಚೆನ್ನಾಗಿದೆ ಮೇಕಿಂಗ್ ವೈಸ್ ಆಗಲಿ ಪರ್ಫಾರ್ಮೆನ್ಸ್ ವೈಸ್ ಆಗಲಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಹೀರೋ ಭಾರ್ಗವಾದ್ರು ನೈಸ್ ಪರ್ಫಾರ್ಮೆನ್ಸ್ ಮೇಡಮ್ ಆಲ್ ದ ಬೆಸ್ಟ್ ತುಂಬ ಚೆನ್ನಾಗಿ ಮಾಡಿದ್ದೀರಾ ಸೊ ಮೂವಿ ಎಲ್ಲರೂ ನೋಡಿ ಈ ಥರ ಹೊಸಬ್ರು ಮೂವಿಗೆ ಪ್ರೋತ್ಸಾಹಿಸಿ ಥ್ಯಾಂಕ್ ಯು ಈ ತರ ಸಿಂಗಳಿಗೆ ತಂದೆ ಜೊತೆ ಭಾಳ ಒಳ್ಳೆಯ ಪ್ರಯತ್ನ ಶಿವನ ಅನುಗ್ರಹ ಇವ್ರಿಗೆ ಎಲ್ಲರ ಕಡೆಯಿಂದಾನು ಸಿಗಲಿ ಅಂತ ಕೇಳ್ತೀನಿ ಎಲ್ಲರಲ್ಲೂ ಆತ್ಮ ಇರುತ್ತೆ ಎಲ್ಲರೂ ಕನ್ನಡ ಅಭಿಮಾನಿಗಳು ಎಲ್ಲರೂ ಕನ್ನಡ ಸಿನಿಮಾನ ಚಿತ್ರರಂಗಕ್ಕೆ ಬಂದು ಚಿತ್ರರಂಗನ ಬೆಳೆಸ್ಬೇಕಂದ್ರೆ ಚಿತ್ರಮಂದಿರಕ್ಕೆ ಬಂದು ನೋಡಬೇಕು ಹೊಸ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡಬೇಕು ನಾವು ರೆಸ್ಪಾನ್ಸ್ ನೋಡ್ತಿದ್ರಿ ಆಡಿಯನ್ಸ್ ಹೇಗಿತ್ತು ಥಿಯೇಟ್ರಲ್ಲಿ ಅಂತ ಸೊ ಅದೇ ಒಂದು ಹುಮ್ಮಸ್ ಕೊಡುತ್ತೆ ನೆಕ್ಸ್ಟ್ ಸಿನಿಮಾ ಮಾಡೋದಕ್ಕೆ ಅದರಿಂದಾಗಿ ನಾನು ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಜನಗಳು ಆದಷ್ಟು ಕನ್ನಡ ಚಿತ್ರರಂಗನ ಬೆಳೆಸಬೇಕು ಅಂದರೆ ಬರೀ ಪೋಸ್ಟ್ ಹಾಕೋದಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಬೆಳೆಸಬೇಕು ಅಂತ ಹೇಳ್ಕೊತೀನಿ ಈ ಥರ ಪ್ರಯತ್ನಕ್ಕೆ ಜನ ಸಪೋರ್ಟ್ ಬೇಕು ಸೊ ದಯವಿಟ್ಟು ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡಿ ಜನಕ್ಕೆ ರೀಚ್ ಆಗೋಕ್ಕೆ ಹೆಲ್ಪ್ ಮಾಡಿ ಅಂತ ಕೇಳ್ಬೋದು ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ ನೀವು ಇಂಟರ್ವೆಲ್ ಒಂದು ಥ್ರಿಲ್ಲಿಂಗ್ ಪಾಯಿಂಟ್ ಇದೆ ಅದು ಹೇಳಿದ್ರೆ ಚೆನ್ನಾಗಿರಲ್ಲ ಸಿನ್ಮಾ ಬಂದು ನೋಡಿ ಎಕ್ಸ್ಪೀರಿಯನ್ಸ್ ಮಾಡ್ಕೋಬೇಕು ಕ್ಲೈಮ್ಯಾಕ್ಸ್ ಕೂಡ ನಿಮಗೆ ಒಂದು ಟ್ಯಾಂಗ್ ಇದೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ ಒಳ್ಳೆಯದಾಗಿ ಥ್ಯಾಂಕ್ ಯು ಸರ್ ಜೈ ಕಿರಾರ ಇವತ್ತು ಸಿನಿಮಾ ತುಂಬ ತುಂಬ ಅದ್ಭುತವಾಗಿರುವಂತ ಸಿನಿಮಾನ ನೋಡ್ರೆ ಸಖತ್ ಖುಷಿ ಆಯ್ತು ಭಾರ್ಗವ್ ಆಯ್ತು ನಟಿ ಲಾಸ್ಟ್ ಅಲ್ಲಿ ಏನ್ ವಿಸಲ್ ಅಂತಂದ್ರೆ ಆಲ್ಮೋಸ್ಟ್ ಎಲ್ಲರೂ ಸಿನಿಮಾಗಳಲ್ಲಿ ನೋಡ್ತಿರ್ತೀನಿ ಹೀರೋಗಳು ಯಾವ್ದು ಫೈಟ್ ಮಾಡಿದ್ರೆ ವಿಸಲ್ ಹೊಡಿತಾರೆ ಬಟ್ ಹೀರೋಯಿನ್ ಫೈಟ್ ಮಾಡಿ ವಿಸಲ್ ಫಸ್ಟ್ ಟೈಮ್ ನೋಡಿದ್ದು ಸಖತ್ ಖುಷಿ ಆಯಿತು ಇಡೀ ಟೀಮ್ ಗೆ ಆಲ್ ದ ಬೆಸ್ಟ್ ಮತ್ತೆ ಆಲ್ವಿನ್ ಡೈರೆಕ್ಟರ್ ಕೂಡ ಸಖತ್ತಾಗಿ ಮಾಡಿದ್ದಾರೆ ಮೇಕಿಂಗ್ ಮೈಂಡ್ ಬ್ಲೋಯಿಂಗ್ ನಮ್ ಲೋಕಲ್ ಏರಿಯಾಗಳು ತೋರಿಸಿದ್ದಾರೆ ಸಖತ್ ಆಗಿ ತೋರಿಸಿದ್ದಾರೆ ಫಾರಿನ್ ತರ ತೋರಿಸಿದ್ದಾರೆ ಸಖತ್ ಖುಷಿ ಆಯ್ತು ಆಮೇಲೆ ಜೊತೆಗೆ ಮ್ಯೂಸಿಕ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ಅಂತೂ ಜಲ್ ಅನ್ನೋ ತರ ಇದೆ ನಿಜವಾಗ್ಲೂ ಹೇಳ್ತೀನಿ ಕನ್ನಡ ಸಿನಿಮಾಗಳನ್ನ ದಯವಿಟ್ಟು ಎಲ್ಲರೂ ಕೂಡ ಥಿಯೇಟರ್ಗೆ ಬಂದ್ ನೋಡಿ ಜೊತೆ ಅಂತಂದ್ರೆ ಈ ತರ ಸಿನಿಮಾ ಥಿಯೇಟರ್ ಗಳಾಗ್ಲೇ ನೀವು ಅನುಭವಿಸಿದ್ರೆ ಆ ಫೀಲ್ ಗೊತ್ತಾಗೋದು ಮ್ಯೂಸಿಕ್ ಫೀಲ್ ಆಗಿರ್ಬೋದು ಮತ್ತೆ ಸಿನಿಮಾ ಕ್ವಾಲಿಟಿ ಕಂಟೆಂಟು ಮತ್ತೆ ಅದ್ರಲ್ಲಿ ಏನಿದೆ ವ್ಯಾಲ್ಯೂಸ್ ಅಂತ ಗೊತ್ತಾಗುತ್ತೆ ನಾವು ಓ ಟಿ ಟಿ ಲೋ ಮೊಬೈಲ್ ಅಲ್ಲೋ ಎಲ್ಲೋ ಕೂತ್ಕೊಂಡು ನೋಡಿದ್ರೆ ಆ ಫೀಲೇ ಗೊತ್ತಾಗಲ್ಲ ಸೀರಿಯಸ್ಲಿ ಎದೆ ಜೆಲ್ ಅನ್ನುವಂತ ಸಿನಿಮಾ ದಯವಿಟ್ಟು ಸಿನಿಮಾ ನೋಡಿ ಎಲ್ರಿಗೂ ಹಾಗಾದ್ರೆ ಸ್ತ್ರೀ ಟೀಮ್ ಗೆ ಜಯ ಸಿನಿಮಾ ನೋಡಿದೆ ಇವಾಗ ತುಂಬಾ ಚೆನ್ನಾಗಿ ಬಂದಿದೆ ಸೆಕೆಂಡ್ ಆಫ್ ಸೆಕೆಂಡ್ ಆಫ್ ಅಂತೂ ಸೆಕೆಂಡ್ ಹಾಫ್ಲುಕ್ಕು ತುಂಬ ಗ್ರಿಪ್ಪಿಂಗ್ ಇದೆ ಮೇಯ್ನ್ ಕ್ರೆಡಿಟ್ಸು ವಿಜಯ್ ಆಡ್ಲಿ ಸರ್ ಕೊಡಬೇಕು ಮ್ಯೂಸಿಕ್ ಅಂತೂ ಅಲ್ಟಿಮೇಟರ್ ಮಾಡಿದ್ದಾರೆ ಆಮೇಲೆ ಫಸ್ಟ್ ಕಂಟ್ರಿ ಮಾರ್ಗವ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೇಡಮ್ ಸುಮಿತ್ ಸರ್ ಕೊಡಬೇಕು ಆಮೇಲೆ ಆಲ್ವಿನ್ ಸರ್ ಬಗ್ಗೆ ಆಲ್ವಿನ್ ಸರ್ ಡೈರೆಕ್ಷನು ಅವ್ರ ಬಗ್ಗೆ ಹೇಳೋಕ್ಕೆ ಇಲ್ಲ ಒಂಥರ ಸ್ಟಾರ್ ಕಂಟೆಂಟ್ ಹೇಳುತ್ತೆ ಅವ್ರ ಸಿನಿಮಾ ಎಲ್ಲ ಸಿನಿಮಾದು ತುಂಬ ಚೆನ್ನಾಗಿ ಬಂದಿದೆ ಮೇಯ್ನ್ಲಿ ಅಣ್ಣ ಇನ್ನೊಂದು ನನ್ನ ಕಡೆಯಿಂದ ಒಂದೇ ಒಂದು ರಿಕ್ವೆಸ್ಟು ಹೊಸ ಪ್ರೊಡ್ಯೂಸರು ಫಸ್ಟ್ ಟೈಮ್ ಮಾಡಿದ್ದಾರೆ ಪ್ರೊಡ್ಯೂಸರ್ನ ದಯವಿಟ್ಟು ಉಳಿಸ್ಕೊಳ್ಳೋಣ ಎಲ್ಲರೂ ಸಿನಿಮಾಗೆ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಫಸ್ಟ್ನಲ್ಲಿ ನಮಗೆ ಸೆಕೆಂಡ್ ಹಾಫು ತುಂಬ ಇಷ್ಟ ಆಯಿತು ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ ಸಿನಿಮಾ ಪತ್ರ ಮತ್ತು ನಾಯಕರು ಸ್ಪೆಷಲ್ ನಾವು ಕ್ರೆಡಿಟ್ ಫಸ್ಟ್ನಲ್ಲಿ ನಾನು ವಿರಾನಿಕಾ ಕೊಡೋಕ್ಕೆ ಇಷ್ಟ ಬರ್ತೀನಿ ಯಾಕೆಂದರೆ ಅವರಿಗೆ ಸಿಕ್ಕಿರುವಂತಹ ಪಾತ್ರ ಸಾಮಾನ್ಯವಾಗಿ ಒಂದು ಎಷ್ಟಾಗಿಸ್ಟ್ ಆಗಿರುವಂಥ ಒಂದು ಹೀರೋಯಿನ್ಸ್ ಸಿಗುತ್ತೆ ಮಿಸರ್ ಲಟಿ ಒಳ್ಳೆ ಪಾತ್ರ ಸಿಗುತ್ತೆ ಆ್ಯಕ್ಷನ್ ಅಂದರೆ ಆ್ಯಕ್ಷನ್ ಸೀಕ್ವೆನ್ಸು ಹೀರೋಯಿನ್ಸ್ ಸಿಗೋದಕ್ಕೆ ಕಷ್ಟ

ಎಲ್ಲ ಇಷ್ಟು ಮ್ಯೂಸಿಕ್ ಫ್ರೆಶ್ ಅನ್ನಿಸ್ತು ಬಾಕ್ ಬರ್ತಿರೋ ಮ್ಯೂಸಿಕ್ ತುಂಬ ರಿಪಿಟೇಟಿವ್ ಆಗಿರು ಇವರು ಫಸ್ಟ್ ಟೈಮರ್ ಅಂತ ಅನ್ಸೋದೇ ಸಹ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಷನ್ ಚೆನ್ನಾಗಿ ಜೋರಾಗಿರ್ಬೋದು ಸಿನಿಮಾ ನೋಡಿದೆ ತುಂಬಾ ಚೆನ್ನಾಗಿದೆ ವೈರಾಣಿಕ ಸೂಪರ್ ಆಗಿ ಮಾಡಿದ್ದಾರೆ ಮತ್ತೆ ನನ್ನ ಸರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಒಳ್ಳೆ ಮೆಸೇಜ್ ಇದೆ ತುಂಬಾ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಆಮೇಲೆ ಜಾನಿಕ ಶಕ್ತಿ ಅವರು ಕೃಷ್ಣ ಸರ್ ಅರ್ವಿನವರು ಎವ್ರಿ ಒನ್ ಎಲ್ಲರೂ ಕೂಡ ಅವರವ್ರ ಕೆಲಸ ಅವರು ತುಂಬ ಎಕ್ಸ್ಪೆಕ್ಟ್ ಮಾಡಿದ್ದಾರೆ ಒಳ್ಳೆ ಸಿನಿಮಾ ಓಂ ಶಿವನ್ ಎಲ್ಲರೂ ನೋಡಿ ಎಲ್ಲರಿಗೂ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಅದೇ ಸಿನಿಮಾ ನೋಡಿದಾರೆ ನನಗೆ ತುಂಬ ಮಾಡ್ತಾ ಇದ್ದಾರೆ ಆಕ್ಚುಲಿ ತುಂಬ ಚೆನ್ನಾಗಿತ್ತು ಸರ್ ತುಂಬಾ ಖುಷಿ ಆಯಿತು ಮ್ಯೂಸಿಕ್ಕು ತುಂಬ ಚೆನ್ನಾಗಿ ಇಷ್ಟ ಆಗಿದೆ ಆಕ್ಚುಲಿ ಈ ಮೂವಿಯಲ್ಲಿ ಅವ್ರ ಕೂಡ ಆಕ್ಚುಲಿ ಫಸ್ಟ್ ಟೈಮ್ ಮಾಡಿದ್ರು ತುಂಬ ಚೆನ್ನಾಗಿ ಅನ್ಸುತ್ತೆ ನೋಡೋದಕ್ಕೆ ಆಕ್ಚುಲಿ ನೆಕ್ಸ್ಟ್ ಮೂವಿ ಕೂಡ ಮಾಡ್ತಾ ಇದ್ದಾರೆ ನನಗೆ ಆ್ಯಕ್ಚುಲಿ ಚೆನ್ನಾಗಿ ಮಾಡಿದ್ರು ಖುಷಿ ಆಯ್ತಾ ತ್ಯಾಂಕ್ ಯು ಸರ್ ಲಕ್ಕಿರಾಮ್ ಅಂತ ನಿಮ್ಮೂರು ಚಿತ್ರದ ನಾಯಕ ಅಂತ ಆಮೇಲೆ ಮೈ ಫ್ರೆಂಡ್ ಭಾರ್ಗವ್ ಇದರಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ವಿ ವೈಟ್ ಅಷ್ಟೇ ತುಂಬ ಥ್ಯಾಂಕ್ಸ್ ಡೈರೆಕ್ಟ್ರು ಮತ್ತು ನಮ್ಮ ನಿರ್ಮಾಪಕರು ಕೃಷ್ಣ ಸಾರು ಮತ್ತು ಅನಿಲ್ ಸರ್ ತುಂಬ ಕಷ್ಟಪಟ್ಟು ಏನು ಕೊರತೆ ಅಂದಾಗ ಸಿನಿಮಾ ಮಾಡಿದ್ದಾರೆ ಇದರಲ್ಲಿ ಪ್ರೀತಿ ಇದೆ ಆಮೇಲೆ ಡ್ರೆಸ್ ಭಾವಿಯ ಬಗ್ಗೆ ಇದೆ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಇದೆ ಸೊ ಇಬ್ಬರು ಕೂಡ ಲಾಸ್ಟಲ್ಲಿ ಮೇಡಮ್ ಅಂತ ತುಂಬ ಐ ಮೀನ್ ಕೊಟ್ಟಿದ್ದಾರೆ ಅಂದರೆ ಆದರೆ ಚೆನ್ನಾಗಿ ಮಾಡಿದ್ದಾರೆ ವಿಶೇಷ ಕೇಳಿದೆ ಐ ಭಾರ್ಗವ್ ಫಸ್ಟ್ ಆಫ್ ಆಲ್ ಇವರು ತುಂಬಾ ಶ್ರಮ ಹಾಕೋದ್ರೆ ನೋಡ್ರಿ ನಾವು ಸೆಟ್ ನೋಡ್ತಾ ಇದ್ರಿ ಶೋ ತುಂಬಾ ಚೆನ್ನಾಗಿ ಮಾಡಿದ್ದೀರಿ ಆಮೇಲೆ ಇದ್ರ ಮೇಲೆ ನಿಮ್ದಲ್ಲಿ ಬಿಟ್ಟಿದ್ದು ಸಿಂಹನ ಹೋತು ಟಾಕ್ ಸಾಕಂದ್ರೇನೆ ಒಂದು ಹೊಸಬ್ರಿಗೆ ಒಂದು ಏನೋ ಒಂದು ಸಾಧಿಸಿದೀನಿ ಒಂದು ಚೆನ್ನಾಗಿ ಬರುತ್ತೆ ಹಠ ಬರುತ್ತೆ ಆಮೇಲೆ ಒಂದು ಧೈರ್ಯ ಬರುತ್ತೆ ದಯವಿಟ್ಟು ನೀವೆಲ್ಲ ಮುಗಿಸಿ ಅಂತ ಕೇಳ್ತೀನಿ ಸಿಂಹ ಒಳ್ಳೆದಾಗ್ಲಿ ಇನ್ನೂ ಸ್ವಲ್ಪ ಚೆನ್ನಾಗ್ ನೀವು ಚೆನ್ನಾಗಿ ಬರಲಿ ಅಂತ ಕೇಳ್ತೀನಿ ನಾನು ನಿಮ್ಮ ಯುವ ಮಾತಾಡೋದು ಶುರು ತುಂಬ ಅದ್ಭುತವಾಗಿ ಬಂದಿದೆ ಅವರು ವೀರವರು ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಪ್ರೊಡ್ಯೂಸರ್ ಅದ್ಭುತವಾಗಿ ಬಂಡ್ ಬಂಡವಾಳ ನೀಡಿದ್ದಾರೆ ಹಾಗೆ ನಮ್ಮ ಕ್ಯಾಮ್ರಾಮನ್ ಬರ್ತು ವಿಲೇಜ್ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಟರ್ ಅವರು ಎಲಿಮಿನ್ ಡೈರೆಕ್ಟರ್ ಅವರು ತುಂಬ ಅದ್ಭುತವಾಗಿ ನಿರ್ದೇಶನ ಮಾಡಿದ್ದಾರೆ ಸಿನಿಮಾನ ಕನ್ನಡ ಸಿನಿಮಾ ಚಿತ್ರ ನೋಡಿ ಎಂಜಾಯ್ ಮಾಡಿ ಆ ಗೆಲ್ಸಿ ಅಂತ ನಾನು ಕೇಳ್ಕೊತೀನಿ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಸಂಜೀವ್ ಐದಾರು ಸಿನಿಮಾ ಡೈರೆಕ್ಷನ್ ಮಾಡಿದ್ದೀನಿ ಇವಾಗ ಸಿನಿಮಾ ನೋಡಿದ್ರೆ ತುಂಬ ಖುಷಿ ಸರ್ ಹೀರೋ ಭಾರ್ಗವ್ರದ್ದು ಪರ್ಫಾರ್ಮೆನ್ಸು ಚೆನ್ನಾಗಿತ್ತು ಆಮೇಲೆ ಪ್ರೊಡ್ಯೂಸರ್ ಕೃಷ್ಣ ಸರ್ ಆಮೇಲೆ ಫಸ್ಟು ಹೇಳಬೇಕಂದ್ರೆ ಡೈರೆಕ್ಟ್ರ್ ಸರ್ ತುಂಬ ಚೆನ್ನಾಗಿ ಪ್ರಯತ್ನ ಪಟ್ಟಿದ್ದಾರೆ ಕೆಲಸ ಮಾಡಿದ್ದಾರೆ ಇವರು ಹೊಸಬ್ರು ಆರ್ಟಿಸ್ಟ್ ಇದ್ದರು ಅವ್ರ ಹತ್ರ ಕೆಲಸ ತಗ್ಸಿದ್ದಾರೆ ಇನ್ನೂ ಒಂದು ಏನು ಹೇಳಬೇಕಂದ್ರೆ ನಾನು ಇಷ್ಟ ಆಗಿರೋದು ಕ್ಲೈಮ್ಯಾಕ್ಸ್ ನೋಡಿದ್ರೋ ಆಟಿಗೆ ತುಂಬ ಚೆನ್ನಾಗಿರುತ್ತೆ 아, 에이, 상수 뮤직비디오를 만들어 ತುಂಬ ಚೆನ್ನಾಗಿದೆ ಒಂದು ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು ಒಂದು ಪ್ರೌಡ್ ಅಲ್ಲಿ ಆಮೇಲೆ ಒಂದು ಮಿಸೇಲ್ಸ್ ಆ್ಯಂಡ್ ಕೇಳಿದ್ರಿಂದ ಆಚೆ ಬಂದ ನಿಮ್ಗೆ ರೆಸ್ಪಾನ್ಸ್ ಇಂಟರ್ವೆಲಲ್ಲೇ ಒಂದು ಒಳ್ಳೆ ರೆಸ್ಪಾನ್ಸ್ ಇತ್ತು ತುಂಬ ಖುಷಿ ಇದೆ ಒಂದು ಹೊಸ ಪ್ರಯತ್ನ ಇದ್ದಿದ್ದಕ್ಕೂ ಒಂದು ತುಂಬ ಕಷ್ಟ ಬಿದ್ದು ಸಿನಿಮಾ ಮಾಡಿದ್ವಿ ಇಷ್ಟಪಟ್ಟು ಸಿನಿಮಾ ಮಾಡಿದೆ ಅದ್ರವತ್ತೆಲ್ಲ ಚೆನ್ನಾಗಿ ಜನ ಮೆಚ್ಚಿದ್ದಾರೆ ನಿಮಗೆ ಸಿನಿಮಾ ಇಷ್ಟ ಆಗಿದೆ ನೀವು ಹೋಗಿ ಒಂದು ನಾಲ್ಕು ಜನ ಕೇಳಿ ಕನ್ನಡ ಸಿನಿಮಾನ ದಯವಿಟ್ಟು ಥಿಯೇಟ್ರ್ ಬಂದು ನೋಡಿ ಅಂತ ಕೇಳ್ತೀನಿ ಥ್ಯಾಂಕ್ ಯು

ಓಂ ಶಂ ಚಿತ್ರದಲ್ಲಿ ಅಂಜಲಿ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೀನಿ ಅಂಜಲಿ ಅನ್ನೋ ಕ್ಯಾರೆಕ್ಟರಿಗೆ ಇಷ್ಟೊಂದು ಪ್ರೀತಿ ಕೊಟ್ಟಿದ್ದಕ್ಕೆ ತುಂಬ ಥ್ಯಾಂಕ್ಸ್ ಮೊದಲಿಗೆ ನನ್ನ ಟೀಮ್ ನನ್ನ ಡೈರೆಕ್ಟ್ರಿಗೆ ಥ್ಯಾಂಕ್ಸ್ ಇರ್ಬೇಕು ಅಲ್ಲಿಂದ ಸರ್ ಆ್ಯಂಡ್ ನನ್ನ ಪ್ರೊಡ್ಯೂಸರು ಈ ಮೂವಿನ ಇಲ್ಲಿ ತನಕ ತನ್ನ ನಿಲ್ಲಿಸಿರೋದಕ್ಕೆ ಥ್ಯಾಂಕ್ ಯು ಸೋ ಮಚ್ ಸರ್ ಕೃಷ್ಣ ಸರ್ ಆ್ಯಂಡ್ ನನ್ನ ಕೋ ಆ್ಯಕ್ಟರು ಭಾರ್ಗವ್ ಸರ್ ನನಗೆ ತುಂಬ ಸಪೋರ್ಟಿವ್ ಆಗಿದ್ದರು ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಎಲ್ಲ ಮೀಡಿಯಾದವರಿಗೆ ಪ್ಲೀಸ್ ಎಲ್ಲರಿಗೂ ಹೇಳಿ ನಿಮಗೆ ನನಗೆ ಅನ್ಸುತ್ತೆ ನಿಮಗೆ ಈ ಚಿತ್ರ ಇಷ್ಟ ಆಗಿದೆ ಅಂತೇಳಿ ಪ್ಲೀಸ್ ಎಲ್ಲರಿಗೂ ತಲುಪಿಸಿ ಇದನ್ನು ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲರೂ ತಲುಪಿಸ್ಬಿಟ್ಟು ಎಲ್ಲರೂ ಕೂಡ ನಮ್ಮ ಚಿತ್ರಮಂದಿರದಲ್ಲಿ ಬಂದು ಈ ಮೂವಿನ ಬೆಳೆಸ್ಬೇಕು ಅಂತ ಕೇಳ್ತೀನಿ ಯಾಕಂದ್ರೆ ನಾವಿಬ್ರು ಕೂಡ ಹೊಸೊಬ್ರು ನಮ್ಮಿಬ್ರು ಹೊಸೊಬ್ಬರು ಕನಸುಗಳಿಗೆ ಪೂರ್ವವಾಗಿ ನಿತ್ಕೋಬೇಕಾದವ್ರು ನೀವೇ ಪ್ಲೀಸ್ ಇದನ್ನ ಎಲ್ಲರಿಗೂ ಕೂಡ ತಿಳಿಸಿ ಎಲ್ಲರಿಗೂ ಕೂಡ ಚಿತ್ರಮಂದಿರದಲ್ಲಿ ನಮ್ಮ ಚಿತ್ರನ ನೋಡೋದಕ್ಕೆ ಹೇಳಿ ಥ್ಯಾಂಕ್ ಯು ಸೋ ಮಚ್ಬಿಟ್ಟಾಗ ಒಳ್ಳೆ ರೆಸ್ಪಾನ್ಸ್ ಬಂತು ಅವತ್ತಿಂದ ನನಗೆ ಒಳ್ಳೆ ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸ್ ಬಂತು ಎಲ್ಲ ಕಡೆ ತುಂಬ ರೆಸ್ಪಾನ್ಸ್ ಇದೆ ಮತ್ತು ಸಿನಿಮಾ ನೋಡಿದ್ರೆ ಪ್ರತಿಯೊಬ್ಬರೂ ಎಷ್ಟೋ ಜನ ನನ್ನ ನಂಬರ್ ಇಲ್ಲ ಆ ನಂಬರ್ ತೊಗೊಂಡು ಕೂಡ ಫೋನ್ ಮಾಡಿದ್ರು ತುಂಬ ಚೆನ್ನಾಗಿದೆ ಸರ್ ಅಂತ ಆದರೆ ನನಗೆ ಸಮಸ್ಯೆ ಬಂದಾಯಿತು ಥಿಯೇಟ್ರ್ಗಳಲ್ಲಿ ನಾನು ಜಾಸ್ತಿ ಥಿಯೇಟ್ರ್ ಮಾಡಿ ನಾನು ಕೇಳ್ಬಾರ್ದಿಷ್ಟೇ ಹೊಸಬರು ಆವಾದ್ರು ನಾನೇ ಅಂತ ಯಾವುದೇ ಡೈರೆಕ್ಟರ್ ಮಾಡಿದಾಗ ಆದರೆ ಯಾರೋ ಪ್ರೊಡ್ಯೂಸರ್ ಇರಲಿ ದಯವಿಟ್ಟು ಅವ್ರಿಗೆ ಫಸ್ಟ್ ಫಸ್ಟ್ ಡೀಟೇಲ್ಸ್ ಕೊಡಿ ಯಾವಾಗ್ಲೂ ಹಳಬ್ರೆ ಮೇಲೆ ಬರ್ತಾ ಇದ್ದಾರೆ ಬಸುಬ್ರೈಗಾರು ಎಲ್ಲ ಸಿನ್ಮಾ ನೋಡಿದೀರಾ ಆ ಸಿನಿಮಾ ವಿಸಿಟ್ ಅದು ಇವತ್ತೇ ಅಲ್ಲ ಸರ್ ನಾವ್ ಎಲ್ಲೆಲ್ಲಿ ವಿಸಿಟ್ ಮಾಡಿದೀವಿ ಪ್ರತಿ ಒಂದು ಥಿಯೇಟ್ರಲ್ಲಿ ಇದೇ ತರ ಸದ್ದಿದೆ ಆ ಸದ್ದು ಎಲ್ಲರೂ ಕೇಳಿಸ್ಬೇಕಾದ್ರೆ ಇಂದ ನನ್ಗೆ ಗೊತ್ತಿರೋಂಗೆ ಥಿಯೇಟರ್ ಥಿಯೇಟರ್ಗಳಲ್ಲಿ ಸಪೋರ್ಟ್ ಮಾಡ್ತಾ ಇಲ್ಲ ಯಾರು ಸರಿಯಾಗಿ ನಮ್ಗೆ ನನಗೆ ತುಂಬಾ ಥಿಯೇಟರ್ ಕಮ್ಮಿ ಕೊಟ್ಟಿದ್ದಾರೆ ಆ ಥಿಯೇಟ್ರ್ ನಾವು ಥಿಯೇಟರ್ ತಗೊಳ್ಳೋಕ್ ರೆಡಿ ಇದ್ರು ನನ್ಗೆ ಥಿಯೇಟ್ರ್ ಸಿಕ್ಕಿಲ್ಲ ಅದೊಂದು ನೋವಿದೆ ಯಾಕೆಂದ್ರೆ ಥಿಯೇಟರ್ ಥಿಯೇಟ್ರಲ್ಲಿ ಚಿನ್ನ ನೋಡ್ತಾ ಇದೆ ಅದನ್ನು ಎಕ್ಸ್ಟೆಂಡ್ ಕೂಡ ಮಾಡೋಕ್ಕಾಗ್ತದೆ ಯಾಕೆ ನಾನು ಕೊಟ್ಟಿರೋಲ್ಲ ಔಟ್ಸೈಡ್ ಶೆಟ್ಗಳು ಜಾಸ್ತಿ ಕೊಟ್ಟಿದ್ದಾರೆ ಇಲ್ಲಿ ಕೊಟ್ಟಿರೋದು ಫ್ರೀಗ್ ಟೈಮಲ್ಲಿ ಒಂದು ಕೂಡ ಒಂದು ಶೋ ಕೊಟ್ಟಿಲ್ಲ ಎಲ್ಲ ಕೆಲ್ಸಕ್ಕೆ ಹೋಗೋರು ಎಲ್ಲ ಫೋನ್ ಮಾಡಿ ಕೇಳ್ತಾರೆ ನಮ್ಗೆ ಒಂದು ಫಿಗ್ ಟೈಮಲ್ಲಿ ಒಂದು ಶೋ ಇಲ್ಲವಲ್ಲ ಸರ್ ನಾನು ನೋಡಕ್ಕೆ ಆಗ್ತಾ ಇಲ್ಲ ಎಷ್ಟು ಜನ ಅಂತ ಜನ ರಜಾ ಅವ್ರದ್ದು ಬಿಸ್ನೆಸ್ ಇರುತ್ತೆ ಯಾರು ರಜಾ ನೋಡಲ್ಲ ಹೊಸಬ್ರಿಗೆ ಅವ್ರು ಮುಂದೆ ಬರಬೇಕು ಸಿನಿಮಾ ಸಿಮಾ ಯಾರು ಯಾವುದೇ ಹೊಸ ಸಿನಿಮಾ ಆಗಲಿ ಅವರು ಅದೇ ನೋಡಿ ಚೆನ್ನಾಗಿದ್ರೆ ಅಂತ ನಮಗೊಂದು ನೋಡ್ತಾರೆ ಆ ಟೈಮ್ಗೆ ಕೊಡಬೇಕು ಅದು ಬಿಗ್ ಟೈಮ್ಗೆ ಏನು ಕೊಡ್ತಾರೆ ಕೊಡಬೇಕು ಈಗ ಹಳೆ ಹೀರೋಗಳು ಯಾರಾರೋ ಆಗಿರ್ಬೋದು ಅವರು ಯಾವ ಟೈಮಲ್ಲಿ ಆಗ್ರೂ ಜನ ಅವ್ರಿಗೆ ಅಭಿಮಾನಿಗಳು ಇತ್ತೇ ಇರ್ತಾರೆ ಹೋಗಿ ಹೋಗ್ತಾರೆ ಹೊಸೊಬ್ಬರಿಗೆ ಅಭಿಮಾನಿ ಬೇಕು ಅಂದರೆ ಬಿಗ್ ಟೈಮಲ್ಲಿ ಸಿನಿಮಾ ಕೊಡಬೇಕು ದಯವಿಟ್ಟು ನಾನು ಮುಂದಿನ ದಿನದಲ್ಲಿ ಯಾರೇ ಆಗಿರಲಿ ನಮ್ಮ ಇಂಡಸ್ಟ್ರೀಲಿ ಎಲ್ಲರಿಗೂ ಸಪೋರ್ಟ್ ಮಾಡಿ ಆ ಟೈಮಲ್ಲಿ ಅವ್ರು ಕೊಡಿ ಸಿನಿಮಾ ಚೆನ್ನಾಗಿ ಬಂದಿರೋದು ಏಕೆಂದ್ರೆ ಎಷ್ಟೋ ಜನಕ್ಕೆ ಇವಾಗ ಡೈರೆಕ್ಟರ್ ಆಗಲಿ ಇವಾಗ ಒಂದು ಕನ್ಸ್ಕ್ರಿಪ್ಕೊಂಡು ಒಂದು ಸಿನಿಮಾ ಮಾಡ್ತಾರೆ ಸರ್ ಆ ಸಿನಿಮಾದಲ್ಲಿ ಅವರು ಸಿನ್ಮಾ ಎಲ್ಲ ಚೆನ್ನಾಗಿ ಬಂದ ಮೇಲೆ ಹಾ ಆ ಟೈಮಲ್ಲಿ ಅಂದರೆ ಆ ಟೈಮು ಪೀಕ್ ಟೈಮಲ್ಲಿ ಇಲ್ಲ ಅಂದಮೇಲೆ ಅವ್ರಿಗೂ ಒಂಥರ ನೋವು ಇರುತ್ತೆ ಎಲ್ಲಾರ್ಗು ಈ ನೋವು ಎಲ್ಲರಿಗೂ ಇದೇ ಇರುತ್ತೆ ಯಾಕೆಂದ್ರೆ ಎಲ್ಲರೂ ಸಹ ಶಿವಮೊಗ್ಗದಲ್ಲಿ ಹೌಸ್ಫುಲ್ ಆಗಿದೆ ಚೆನ್ನಪಟ್ಟ ಹೌಸ್ಫುಲ್ ಆಗಿದೆ ಮಂಡ್ಯ ಹೌಸ್ಫುಲ್ ಆಗಿದೆ ಈ ಥರ ಮೈಸೂರು ಒಂದು ಶೋ ಹೌಸ್ಫುಲ್ ಆಗಿದೆ ಏನಂದ್ರೆ ಪೀಕ್ ಟೈಮಲ್ಲಿ ಒಂದು ಟೈಮ್ ಈ ಥರ ಆಗಿದೆ ಇದೇ ನಮಗೆ ಒಳ್ಳೆ ಟೈಮ್ ಅಂದರೆ ನಮಗೆ ಒಂದು ನಾಲ್ಕು ಗಂಟೆ ಮೂರು ನೋಡಿ ಈ ಥರ ಈವ್ನಿಂಗ್ ಶೋಗಳು ಕೊಟ್ಟಿರುತ್ತೆ ಖಂಡಿತ ನಮ್ಮ ಸುಮ್ಮನೆ ಇಲ್ಲ ಚೆನ್ನಾಗಿ ಇತ್ತು ನನಗೆ ಮೊದಲೇ ಮೀಡಿಯಾದ ತುಂಬ ಸಪೋರ್ಟ್ ಮಾಡಿದ್ರು ಸ್ಟಾರ್ಟಿಂಗ್ ಡೇ ಇಂದೂ ಇವತ್ತು ಸಪೋರ್ಟ್ ಮಾಡ್ತಾರೆ ಯಾಕೆ ಯಾಕೆಂದರೆ ಟ್ರೈಲರು ಸಾಂಗು ನೋಡಿ ಅವರು ಇಷ್ಟ ಬಿದ್ದು ಎಷ್ಟೋ ಜನ ಹೊರ್ಗಡೆಯವರು ಕೂಡ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಅವರೇ ಖುಷಿ ಮಾಡ್ತಾ ಇದ್ದಾರೆ ಎಷ್ಟೋ ಜನ ಕೆಲವರು ತುಂಬ ದುಡ್ಡು ಖರ್ಚು ಮಾಡಿ ಮಾಡ್ತಾರೆ ಕೆಲವರು ನಮ್ಗೆ ಏನಾಗಿದೆ ಅವರೇ ಸಪೋರ್ಟ್ ಮಾಡ್ತಾ ಇದ್ದಾರೆ ಜನಗಳೇ ಸಪೋರ್ಟ್ ಮಾಡ್ತಾ ಇದಾರೆ ಆ ಜನಗಳು ಸಪೋರ್ಟ್ ಮಾಡಿದ್ರು ನನಗೆ ಏನಾದರೂ ಥಿಯೇಟ್ರ್ಗಳು ತಿಂತಾರೆ ಈ ಥರ ಸಮಸ್ಯೆ ಆಗಿದೆ ದಯವಿಟ್ಟು ಇರೋ ಥಿಯೇಟ್ರಲ್ಲೇ ಎಲ್ಲರೂ ಬಂದು ಸಿನಿಮಾ ನೋಡಿ ಸಹಕಾರ ಮಾಡಿ ನಾನು ಕೇಳ್ಕೊತಾ ಇದ್ದೀನಿ ಥ್ಯಾಂಕ್ ಯು ಸರ್ ಸರ್ ಅಲ್ಲಿ ಪ್ರತಿಯೊಬ್ಬ ಒಂದು ಸಿನಿಮಾ ರಿಲೀಸ್ ಆದ್ಮೇಲೆ ಇನ್ನೊಂದು ಸಿನಿಮಾ ಸ್ಟಾರ್ಟ್ ಮಾಡೋದಂದ್ರೆ ಅಂದ್ರೆ ಮತ್ತೆ ಬರಬೇಕು ಅದು ಇಟ್ಟಾಗಲಿ ಲಾಫ್ ಆಗಲಿ ಈಗ ನಮ್ಗೆ ಗೊತ್ತಾಗ್ತಿಲ್ಲ ನಮಗೇನೆ ಸಿನಿಮಾ ಕಷ್ಟಪಟ್ಟು ಪ್ರೀತಿಯಿಂದ ಮಾಡಿದ್ವಿ ನಿರ್ಮಾಪಕ ಬಂಡವಾಳ ಹಾಕಿದ್ರೆ ಹೀರೋ ಹೀರೋ ತುಂಬಾ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಮ್ಯೂಸಿಕ್ ಥಿಯೇಟ್ರ್ ವಿಜಯ ಆಗಲಿ ಸರ್ ಇಲ್ಲೇ ಇದನ್ನು ತುಂಬಾ ಅದ್ಭುತವಾಗಿ ರೀ ರೆಕಾರ್ಡಿಂಗ್ ಮಾಡಿದಾರೆ ನಾಲ್ಕು ಸಾಂಗ್ ಕೊಟ್ಟಿದ್ದಾರೆ ಥಿಯೇಟ್ರ್ ಸಮಸ್ಯೆ ಪ್ರೊಡ್ಯೂಸರ್ ಹೇಳಿದಾಗ ಅದು ಥಿಯೇಟ್ರ್ ಸಂಬಂಧ ಪ್ರತಿಯೊಬ್ಬ ಹೊಸಬ್ರಿಗೆ ಅದು ಸಮಸ್ಯೆ ಆಗ್ತಿದೆ ಅದರಲ್ಲೂ ನೀವು ಇಷ್ಟು ಜನ ಮೀಡಿಯಾದವರು ನನಗೆ ಸಪೋರ್ಟ್ ಮಾಡಿದಾರೆ ನಮ್ಮ ಸಿನ್ಮಾಗೆ ಜೊತೆಯಲ್ಲಿ ಶಿವಮೊಗ್ಗ ಮಂಡ್ಯ ಮೈಸೂರು ಕನಕ್ಪುರ ಮತ್ತೆ ಗಂಗಾವತಿ ಹೊಸಪೇಟೆ ಇಲ್ಲೆಲ್ಲ ಹೌಸ್ಫುಲ್ ಆಗಿ ತುಂಬಾ ಚೆನ್ನಾಗಿ ಹೋಗ್ತಿದೆ ಚನ್ನಪಟ್ಟಣ ಇನ್ಕ್ಲೂಡಿಂಗ್ ಬಟ್ ಥೇಟರ್ಸ್ ಪ್ರೈಮ್ ಟೈಮ್ ಸಿಗ್ತಾ ಇಲ್ಲ ಅದೊಂದು ಸಮಸ್ಯೆ ಆಗ್ತಿದೆ ದಯವಿಟ್ಟು ಹೊಸ ಸಿನಿಮಾಗಳಿಗೆ ಈ ತರ ಮಾಡಬೇಡಿ ಹೊಸಬ್ರಿಗೆ ನೆಕ್ಸ್ಟ್ ವೀಕ್ ಹನ್ನೆರಡು ಸಿನಿಮಾ ರಿಲೀಸ್ ಇದೆ ಈ ನಮ್ ಜೊತೆ ಹನ್ನೆರಡು ಸಿನಿಮಾ ಇಪ್ಪತ್ತು ಸಿನಿಮಾ ಬಂತು ಕನ್ನಡ ತಮಿಳು ತೆಲುಗು ಎಲ್ಲ ಸರಿ ಬೇರೆ ಸಿನಿಮಾಗಳಿಗೆ ನೀವು ಮಾಲ್ಗಳಲ್ಲಿ ಅವಕಾಶ ಕೊಡ್ತಾ ಇಲ್ಲ ದಯವಿಟ್ಟು ಕನ್ನಡ ಸಿನಿಮಾಗಳು ಕೊಡಿ ಪ್ರೈಮ್ ಟೈಮ್ ಕೊಡಿ ಅಷ್ಟೇ ನಾ ಪ್ರೈಮ್ ಟೈಮ್ ಅಲ್ಲಿ ಸಿನಿಮಾ ಹೋಗಿಲ್ಲ ತಗ್ದಾಕಿ ನಾವೇನು ಹೇಳೋ ಓಡಿಲ್ದ್ರ ಸಿನಿಮಾ ನೀವು ಇಟ್ಕೊಬೇಡಿ ನಾವು ಹೇಳ್ತೀವಿ ಅಂತ ಸಿಮಾ ಹೋಗ್ತಿದೆ ಒಂದ್ ಎರಡು ದಿನ ಬಿಡಿ ಸಿನಿಮಾನ ಸಿನಿಮಾ ಅಲ್ಲಿ ದಯವಿಟ್ಟು ಹೋಗಿ ಒಂದ್ ಶೋಗೆ ತಗ್ಬಿಟ್ರೆ ದುಡ್ಡು ಹಾಕಿರೋ ಪ್ರೊಡ್ಯೂಸರ್ ಏನ್ ಮಾಡ್ಬೇಕು ಸರ್ ಇಷ್ಟೇ ಏನು ಹೇಳಕ್ ಹೋಗಲ್ಲ ಸಿನಿಮಾನ ನೋಡಿ ಪ್ರೀತಿಯಿಂದ ಇಷ್ಟಪಟ್ಟಿದ್ರ ತುಂಬಾ ಥ್ಯಾಂಕ್ಸ್ ನಿಮಗೆ ಇಷ್ಟ ಆಗಿದೆ ನಿಮ್ ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮ್ಮ ಪೋಸ್ಟ್ ಗಳನ್ನ ಹಾಕಿ ಇನ್ಸ್ಟಾಗ್ರಾಮ್ ಗಳಲ್ಲಿ ಪೋಸ್ಟ್ ಮಾಡಿ ಸಿನಿಮಾ ಮುಂದಿನ ದಿನಗಳಲ್ಲಿ ಹೋಗುತ್ತೆ ಗೊತ್ತಿಲ್ಲ ಅದು ಪ್ರೊಡ್ಯೂಸರ್ ಮತ್ತೆ ಡಿಸ್ಟ್ರಿಬ್ಯೂಟರ್ ಡಿಸೈಡ್ ಮಾಡ್ಕೊಳ್ತಾರೆ ಐ ತಿಂಕ್ ನನ್ನ ಕೆಲಸ ನಾನಿಷ್ಟ ಮಾಡಿದೀವಿ ನನ್ನ ಹೀರೋ ಆಗಿರ್ಬೋದು ಪ್ರೊಡ್ಯೂಸರ್ ಆಗಿರ್ಬೋದು ಹೀರೋನ್ ಆಗಿರ್ಬೋದು ನಾನು ಓಲ್ಡ್ ಟೆಕ್ನಿಷಿಯನ್ ಟೀಮ್ ಕ್ಯಾಮ್ರಾಮನ್ ವೀರ ಆಗಿರ್ಬೋದು ಮತ್ತೆ ಮ್ಯೂಸಿಕ್ ಡೈರೆಕ್ಟರ್ ಪಾತ್ರವರ್ಗನು ಅಷ್ಟೇ ತುಂಬಾ ಅದ್ಭುತವಾಗಿ ಅಭಿನಯಿಸಿದ್ದಾರೆ ಇನ್ನು ನಿಮಗ್ ಬಿಟ್ಟಿದ್ದು ಸಿನಿಮಾ ಹೆಂಗೆ ರೀಚ್ ಮಾಡಿಸ್ತಿರೋ ಸುದ್ರ ಸಿನಿಮಾ ಅನ್ನೋದು ದಯವಿಟ್ಟು ಥಿಯೇಟರ್ ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ ಇನ್ನೊಂದ್ಸತಿ ಒಬ್ಬರು ಮಾತಾಡ್ತಾರೆ ಸರ್ ಬನ್ನಿ ಸರ್ ಏನ್ ಹೇಳ್ತೀರಿ ಸಿನಿಮಾ ದಿನ ಆಗಿದೆ ಎರಡು ನಮಸ್ಕಾರ ನಿಮ್ಮ ವಿಜಯ್ ಆಗ್ಲಿ ತುಂಬಾ ಖುಷಿ ಆಗ್ತಾ ಇದೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಒಳ್ಳೆ ರಿವ್ಯೂ ಸಿಗ್ತಾ ಇದೆ ಮ್ಯೂಸಿಕಲಿ ಮ್ಯೂಸಿಕಲಿ ಒಳ್ಳೆ ಫೀಡ್ಬ್ಯಾಕ್ ಸಿಗ್ತಾ ಇದೆ ನಾನು ಎಲ್ಲರೂ ಹೇಳ್ತಾ ಇದ್ದಾಗ ತುಂಬ ಖುಷಿ ಆಗ್ತಾ ಇದೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ ಮ್ಯೂಸ್ ಅವರು ಸಿನಿಮಾ ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಇಲ್ಲಿ ನೋಡುವಾಗ ತುಂಬ ಖುಷಿ ಆಯಿತು ನಮಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತದೆ ಎಲ್ಲರಿಗೂ ಧನ್ಯವಾದಗಳು ಹಾಟ್ ಫೆಲ್ಟ್ ಗ್ರ್ಯಾಟಿಟ್ಯೂಡ್ ಹೇಳ್ತಾ ಇದ್ದೀನಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್ ಸರ್ ಮಾತಾಡ್ತೀರಾ